ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ ಅರಿಯದೆ. ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದ ಹಾಳಾಗಿ ಹೋಗ್ತಾರ ಉಳಿಯದೆ
ಏನ ತಿಳಿಯದೆ
ಮುಂದ ಹೊಳೆಯದೆ.
ಹಾಗೆ ಹಾಗೆ
ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ ಹಾಳಾಗಿ ಹೋಗ್ತಾರ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ.
ಹಾಗೆ ಹಾಗೆ
ಈ ಜನ್ಮ ಕಳೆದರೆ ಮತ್ತೊಮ್ಮೆ
ಸಿಗುವುದಿಲ್ಲ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ,
ಮತ್ತೊಮ್ಮೆ ಸಿಗುವುದಿಲ್ಲ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ
ಮಾಡಿ ಘರ ಮರೆಯದೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ
ಆಬೇಕೆನೆ ಮಗಯ
ಸಿಗಬಹುದೇ.
ಹಾಗೆ ಹಾಗೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ
ಆಬೇಕೆನೆ ಮಗಯ
ಸಿಗಬಹುದೇ.
ಹಾಗೆ ಹಾಗೆ.
ಮೇಸ್ಲ ಮಾಡಿ ಮಾಡಿ ಕೊರೆ ನಮ್ಮ
ನಮ್ಮ ತಾಯಿ ಮೇಲಾಗಿ ಮೇಲ ತಾಯಿ ಮೇಲಾಗಿ.
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯ.
ಹಾಗೆ ಹಾಗೆ.
ಪ್ರಾಣ ಪಂಜರದಲ್ಲಿ ಒಂದ
ಜೀವ ಸರಿವಿರದ ಪಕ್ಷಿ ಸರಿವಿರದ ಪಕ್ಷಿ.
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಹಾಗೆ ಹಾಗೆ.
ನಾನು ನೀನು ಎಂಬ ಮಾತು
ಗಾಲಿಯತೆ
ಏನ್ ಹೇಳ್ತಾರ ಕವಿಗಳ?
ಏನು ಇದೆ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಪಾಯ್ದೆ ಮಾಡಿಕೊರ ಮರ್ಯಾದೆ.
ಹೌದಿಲ್ಲ.
ಬೆಂಕಿ ತಲಿ ಒಳಗಿಟ್ಟು ಅಡವಿ ಬಿದ್ದರ ಆ ಬೆಂಕಿ ನಿನ್ನ ಕೈಗೆ ಸಿಗಬಹುದೇ?
ಒಟ್ಟೆ ಎಂದು.
ಯಾವ ಬೆಂಕಿ ತಮ್ಮ?
ಎಂತಾದ್ರಿ?
ಅಡಿಗೆ ಮಾಡ್ಲಕ್ ಹಚ್ತಾರಲ್ಲ ಆ ಬೆಂಕಿ ಅಲ್ಲ.
ಮತ್ಯಾವ್ದ್ರಿವ?
ಮನುಷ್ಯನ ಶರೀರ ಒಳಗ ಸಿಟ್ಟನ್ನುವಂತ ಬೆಂಕಿ ಎಲ್ಲದಕ್ಕಿಂತನೂ ದೊಡ್ಡದೈತೈತಿ ಇದು.
ಹಾ ಹಾ ಹೌದಿಲ್ಲ.
ಯಾಕಂದ್ರ ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಯಾಕ್ರಿ? ಹೌದು.
ಸಿಟ್ಟು ಅನ್ನುವಂಥದ್ದು ಯಾರ ಸುಟ್ಟು ನಡೀತಾರಲ್ಲ, ಭೂಮಿ ತಲೆ ಮ್ಯಾಗ 4 ದಿವಸ ಬದುಕಬೇಕಾಗ್ಯದ.
ಯಾರು ನಡೀತಾರ? ಹೌದ್ರಿ.
ಮತ್ ಸಿಟ್ಟಿನ ಕೈ ಒಳಗ ಯಾರು ಬುದ್ಧಿ ಕೊಡ್ತಾರಲ್ಲ, ಹತ್ತುಟ್ಲೆ ಹೋಗ್ಬೇಕಾಗ್ಯದ ತಮ್ಮ.
ಕೊಡ್ತಾರಲ್ಲ, ಹೌದ್ ಹೌದ್.
ಅದಕ್ಕೆ ಹೇಳ್ತಾರ ಕವಿಗಳು, ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ ತಿಳಿ ಬಾಳ ಇರ್ಬೇಕು ತಮ್ಮ.
ಏನತ್ರಿವ? ಹೌದು.
ಈ ಮಾನವ ಜನ್ಮ ಹೆಂಗ?
ಹೆಂಗ್ರಿ?
ವಿಚಾರ ಮಾಡ್ರಿ. ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತದ, ಕಾಗಿಗತ್ಲೆ ಒದರ್ಲಾಕ ಬರ್ತೈತಿ.
ಹೌದ. ಹೌದ್ರಲ್ಲ.
ಗುಬ್ಬಿ ಆಗ್ಲಿ, ಕಾಗಿ ಆಗ್ಲಿ, ನಾಯಿ ಆಗ್ಲಿ, ನರಿ ಆಗ್ಲಿ, ಇತ್ತರದ ಎಲ್ಲಾ ತರದು ಸೌಂಡ್ ತೆಗಿಲಾಕ ಮನುಷ್ಯಾಗ ಬರ್ತೈತಿ.
ಹೌದ್.
ಮನುಷ್ಯನಗತ್ಲೆ ಮಾತಾಡ್ಲಕ್ಕ ನಾಯಿಗೆ ಬರ್ತೈತೇನು?
ಏ ಒಟ್ಟ ಬರುದಿಲ್ರಿ.
ಯಾಕ ಬರಂಗಿಲ್ಲ?
ಯಾಕ್ರಿ?
ಆ ನಾಯಿ ಜನ್ಮ ಎಲ್ಲ ತಿರುಗಿ ಬಂದೈತಿ ಇದು ಲಾಸ್ಟ್ ಜನ್ಮಕ್ಕ.
ಹಾ ಹಾ
ನಾಯಿ, ನರಿ, ಹಂದಿ, ಗುಬ್ಬಿ, ಕಾಗಿ ಅದನ್ನೆಲ್ಲ ಜನ್ಮ ತಾಳಿ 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 ಇದು ಅರಿವಿನ ಜನ್ಮಕ್ಕ ಬಂದೈತಿ ಓತಮ್ಮ.
ಹೌದು. ಹೌದ್ರಲ್ಲ. ಬಂದೈತ್ರಿ.
ಅದಕ್ಕ ಇರುವುದ್ರೊಳಗಾಗಿ ನನ್ನವ್ರು ತನ್ನವ್ರು ದೊಡ್ಡವ್ರು ಸಣ್ಣವ್ರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗೈತಿ.
ಹೌದ್ರಿ.
ಶ್ರೀಮಂತಿಕೆ ಅಂದ್ರ ಎಂತದ?
ಎಂತಾದ್ರಿ?
ಒಂದ್ 10 ಎಕರೆ ಹೊಲ ಐತಿ ಅಂದ್ರ ಅದನ್ನ ಬಾಳ ದೊಡ್ಡ ಸಾವ್ಕಾರ ಜಗದಾಗ.
ಮತ್ ಹೆಂಗ್ರಿ?
ಮೈ ಮ್ಯಾಗ ಒಂದ್ 4 ತೊಲಿ ಬಂಗಾರ ಐತಿ ಅದ ಅಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಒಟ್ಟ ಇದು ಅಲ್ಲ.
ಒಂದೆರಡು ಅಂತಸ್ತು ಮನಿ ಐತಿಪ್ಪ ನಂದಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಒಟ್ಟ ಅಲ್ಲ.
ಶ್ರೀಮಂತಿಕೆ ಇರ್ಬೇಕು ಎಂತದ?
ಎಂತದು?
ಮನಿ ಮುಂದ ಹಸದ್ ಬಂದಿರುವಂತ ಭಿಕ್ಷುಕಗ ಒಂದ ತುತ್ತ ಅನ್ನ ನೀಡಿ ಯಾವ ತಿತ್ತಾನಲ್ಲ, ಅವನಟ್ಟು ದೊಡ್ಡ ಶ್ರೀಮಂತ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹೌದ್. ಒಟ್ಟ ಇಲ್ಲ.
ಹಂಗ ಮೊದಲ ಮನುಷ್ಯನ ಭಾವನಾ ಸುದ್ದಿ ಬೇಕ.
ಹೌದ್ರಲ್ಲ.
ಭಾವನಾ ಸುದ್ದಿ ಇತ್ತಂದ್ರ ಎಲ್ಲಿ ಹೋಗ್ತಿ ಹೋಗಿ, ನಿನ್ನ ಭಾಗ್ಯಕ್ಕೆ ಕಮ್ಮಿ ಇಲ್ಲ.
ಹೌದ.
ಅದಕ್ಕ ತಮ್ಮ, ಈ ದಾನ ಧರ್ಮ ನನ್ನವ್ರು ತನ್ನವ್ರು ಇದನ್ನೆಲ್ಲ ಕಲಿಸ್ಬೇಕಾದ್ರ ಯಾರು ಬೇಕು?
ಹೆಂಗ್ರಿ? ಯಾರ್ರಿ?
ಮೊದಲ ಮನ್ಯಾಗ ಅವ್ವ ಬೇಕ.
ಹಾ ಹಾ
ಮನಿ ಸಾಲಿ ಸುದ್ದಿ ಇತ್ತಂದ್ರ ಹೊರಗಿನ ಸಾಲಿ ತಾನ ಸುದ್ದ ಆಗ್ತದ ಹೋತಮ್ಮ.
ಹೌದು.
ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದ. ಹೌದ್ರಲ್ಲ.
ಮೊದಲ ಮನ್ಯಾಗ ನಾ, ಹಿಂದಾಗಡಿ ನೀ.
ಹೌದ್. ಹೌದು.
ಮೊದಲ ಮನಿ ಸಾಲಿ ಸುದ್ದಿರ್ಬೇಕಾದ್ರ ಮೊದಲ ಅವ್ವ ಬೇಕ.
ಒಟ್ಟ ಅವ್ವ ಬೇಕ.
ಅದಕ್ಕ ಹೇಳ್ತಾರ ನೋಡ.
ಏನತ್ರಿ?
ನಾವು ಆಗೇ ಆಗೇ ಗಂಡ ಹಾಡೋರು ಪೀಚೆ ಪೀಚೆ.
ಒಟ್ಟ ಬಾಸಿಗಿಟ್ ಹಿಡ್ಕೊಂಡು
ನಾವ್ ಮುಂದ ಮುಂದ, ನೀವು ಹಿಂದ ಹಿಂದ.
ಹೌದು.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ.
ಹೌದ್ರಲ್ಲ.
ಒಳಗ ಬಾಜಾರ್ ಏನೈತಿ ಅದನ್ನ ನೋಡ್ತಕ್ಕದಲ್ಲ.
ಏ ಒಟ್ಟ ನೋಡುದಲ್ಲ.
ಮತ್ತ ಹೇಳತ್ಯಾರ ತಮ್ಮ.
ಏನತ್ರಿ?
ಕವಿಗಳು ಹೇಳ್ತಾರೋ, ನಾನು ನೀನು ಎಂಬ ಮಾತು ಖಾಲಿ ಐತಿ.
ಏನತ್ತ? ಹೌದ್ರಲ್ಲ.
ಇದು ನಾ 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 ಅಂದ್ರ ಒಮ್ಮೆ ನರಕ ಪ್ರಾಪ್ತಿ ಆಗೋದೈತಿ.
ಹೌದು.
ಹತ್ತತೆಲಿ ರಾವಣ 6 ಕೋಟಿ ಇದ್ದದ ಹೋಗಿ ಬರೀ 6 ಕೋಟಿ ಉಳಿತು.
ಅರ್ಧ ಕೋಟಿ ಮುಗಿಲಿಲ್ಲ.
ನಾನೇ ನಾನೇ ಅನ್ನುವಂತ ಸೇರಿ ಬಿಟ್ಟಿದ್ದದ ನಾನೇ.
ಹೌದ.
ಇದು ಯಾವಾಗ ಬಂದು ಯಾವಾಗ ಹೋಗ್ತೈತಿ ಹೋತಮ್ಮ?
ಯಾವಾಗ್ರಿವ?
ನೋಡು, ನಡಬಾರಕ್ ಬಂದ ನಡಬಾರಕ್ ಹೋಗುವಂತ ಚೀಸ್ ಇದು.
ಯಾವುದು ನಾನೇ?
ನಾನೇ.
ಹೌದು, ಹೆಂಗ್ರಿ?
ಸುಮ್ಮ ಒಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಒಟ್ಟ ಹೆಂಗ ಆಕತ್ರಿ ಅದು?
ಹೆಂಗ ಬರ್ತೈತಿಪ್ಪ ಅಂದ್ರ, 20 ವರ್ಷ ಚಾಲ್ತಿ ಆತಂದ್ರ ಒಳಗ ನಾನೇ ಬರ್ಲಾಕ ಬೇಕ.
ಹಾ, ಬರ್ಲಾಕ್ ಹೈತು.
ಯಾಕಂದ್ರ ಮೈಯಾಗ ಬಿಸಿ ರಕ್ತ ಕುದಿತಿರ್ತೈತಿಲ್ಲ ಮನುಷ್ಯಾಗ.
ಹೆಂಗ್ರಿ? ಹೌದ.
ನನ್ನ ಮುಂದ ಜಗಾನ ಜೀರೋ, ಜಗದಾಗ ನಾನ ದೊಡ್ಡವ, ನನ್ನ ಮುಂದ ಜಗ ಜೀರೋ ಅಂತ ಹೇಳಿ ತಿರುಗುತ್ತಿರ್ತೈತಿ ಅದು.
ಹೌದು. ಹೌದ. ಹೌದ.
ಅದ 20 ಹೋಗಿ 70 ವರ್ಷ ಆಗಲ್ಲೇ ನಾನೇ ಹೋಗಿ ಒಳಗ ನೀನ ಹೊಕ್ಕಿರ್ತೈತಿ ಉತ್ತಮ.
ಆತು. ಹೆಂಗ್ರಿ?
ಯಾಕ?
ಯಾಕೆ ಹೋಗ್ತೈತ್ರಿ?
ಸುಮ್ಮೊಂದ ಸಣ್ಣ ಉದಾಹರಣೆ, 20 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ, 70 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ.
ಹೆಂಗವ? ಹೌದ. ಏನ್ ಮಾಡ್ತಾರು?
ಈ 70 ವರ್ಷದವನ ಕೈಯನ ಗಾಡಿ ಒಂದು ಹಾದಿ ದಂಡಿ ಹಿಡಿದು ಒಂದು ಟೇಕಾಲೆ ಹೋತತಿ, 50ರ ಮುಂದೆ ಓಡಂಗಿಲ್ಲ ಇದು.
ಹ, ಹೌದ. ಒಳಗೆ ಜಿಗಿ ಇರಂಗಿಲ್ಲ.
ಯಾಕಂದ್ರ ಏ ನಾ ಏನ್ ಹೇಳ್ತಾನ ಕತ್ತಿ, ನೀ ಏನ್ ಮಾತಾಡ್ಲತಿ?
ಹ, ಹೆಂಗ್ರಿ? ಮನುಷ್ಯನ ಶರೀರದಾಗ ಜಿಗಿ ಅನ್ನೋದು ಹಾರಿರ್ತೈತ್ರಿ.
ಹಾ ಹಾ, ಹಂಗಿರಂಗಿಲ್ಲ ಅದು, ಜಿಗಿ ಹಾರಿರಂಗಿಲ್ಲ, ನಿನ್ನ ಬುದ್ಧಿನ ಏನ ಕಮ್ಮಿ ಆಗ್ಯದ.
ಹ್ಞೂನ್ರಿ. ಹಿಂಗ್ರಿ?
ಜಿಗಿ ಅದಕ್ಕೇನು ಸಂಬಂಧ ಇಲ್ಲ ತಮ್ಮ.
ಹೌದ.
ಸಂಸಾರ ಅನ್ನೋ ಜಿನಗಾನಿ ಅಳದ ಬಳಚಿರ್ತೈತಿ ಅದು, ಅದಕ್ಕ ಜ್ಞಾನೋದಯ ಆಗಿರ್ತೈತಿ.
ಹಾ ಹಾ, ಈ ಮಾತು ಬರೋ ಸಲುವಾಗಿ ನಾವು ಹಿಂಗ ಕೇಳಿದಿವ್ರಿ.
ಹಾ, ಅದಕ್ಕ ಜ್ಞಾನೋದಯ ಆಗಿರ್ತೈತಿ ಆ ಮನುಷ್ಯನಲ್ಲಿ.
ಹೌದ. ಹೌದ.
ಸಂಸಾರ ಅನ್ನುವಂತ ಈ ಸಂಸಾರ ಬಂಡಿ ಒಳಗ ಏನೇನೈತಿ ನೋಡ, ಎಲ್ಲ ಅಳದ ಬಳಚಿರ್ತೈತಿ ಅದನ್ನ.
ಹೌದ್ರಲ್ಲ. ಹೌದು ಹೌದು.
ಅನಾಟ್ಲೆ ಜ್ಞಾನೋದಯ ಆಗಿರ್ತೈತಿ.
ಹೌದು.
ಎಟ್ರ ತಕ ಗಾಡಿ ಓಡಿಸ್ರ ಏನಾಗ್ತೈತಿ ಅನ್ನೋದು ಆ ಮನುಷ್ಯನಲ್ಲಿ ಅರಿವು ಆಗಿರ್ತೈತಿ.
ಹಾ ಹಾ,
ಅನಾಂಟ್ಲೆ 50ರ ಮುಂದೆ ಓಡಂಗಿಲ್ಲ, ಒಂದು ಟೇಕ ಹಿಡಿದು ಹೋತೈತಿ.
ಅವ ಮುತ್ತೆ 50.
ಆದ್ರ 20 ವರ್ಷದವನದಾಗದ ಹಂಗಲ್ಲ.
ಹೌದು. ಅವ ಹೆಂಗ ಮಾಡ್ತಾನ್ರಿ?
ಇವನು ಮನಿಗೆ ಹೋಗ್ಬಿಡ್ದ 3 ಮಣತ ಮಣಿತೈತ್ರಿ ಗಾಡಿ.
ಹೌದು, ಒಟ್ಟ ಟಂಗ ಮೇಲ.
ತೆಳಗೊಮ್ಮೆ ಬೀಳತತ್ಯೋ, ಮ್ಯಾಲೊಮ್ಮೆ ಏಳ್ತತ್ಯೋ, ತೆಳಗೊಮ್ಮೆ ಬೀಳತತ್ಯೋ.
ಹೌದ.
ಯಾಕ?
ಯಾಕ್ರಿ?
ನಾನೇ ಏನ ಒಳಗಿರ್ತತಿಲೆ.
ಹೌದ್ರಲ್ಲ.
ಮೈಯಾಗ ಉಪ್ಪು ಉಂಡ್ರು ಶರೀರ ಗಪ್ಪು ಕುಂಡ್ರು ಕೊಡಂಗಿಲ್ಲ ಅದು.
ಏ ಪಕ್ಕ ಜಿಗಿ ಇದ್ ಹುಡುಗ್ರಿ ಅವ. ಹಿಂಗ ಹಿಂಗ ಹೊಕ್ಕಿತ್ರಲ್ಲ ಗಾಡಿ ಬರೋ ಮುಂದೊಂದು.
ನೀವು ಸುಧಾರಿಸ್. ಹಾದಿಯೊಳಗೆ ಮೂರ ಹಾದಿಗಳು ಉಂಟು. ಏ ಶೋಧ
ಮಾಡಿ ಕೊರೆ ಕೊರೆ ಓದೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅಂಗ ಭವವಾದಿಯ.
ಹಾಗೆ ಹಾಗೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅಂಗ ಭವವಾದಿಯ. ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ
ಹೌದ್ರಿ.
ಏ ರೀತಿ
ದೇವ ಸುಧಾರೆ.
ಏ ಹಾದಿ ತಿಳಿಯದೆ ವಾದ ಕವ ವಿಶ್ವ ಅವ ತೆರವಾದೇಯ. ಏ ಹಾದಿ ತಿಳಿಯದೆ ವಾದ ಕವ ವಿಶ್ವ ಅವ ತೆರವಾದೇಯ. ಬಾಳ ಜನ್ಮದ ಪುಣ್ಯ ಬೇಕು ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳಿದು ಉಳಿದು ಮನ ಮೈಲಿಗೆ ಹೊಳೆಯಿದರ ಸವ ಬೇಕು ಮೋಖ್ಯ. ಕಂದ ರಾಜು ಕಾಶಿ ಅಂತಾರೋ, ಈ ಜನ್ಮ ವ್ಯರ್ಥ ನೀನು ಕಳಿಬಾರ. ಬಿದ್ದ ಮರ್ತ ಮರಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಾವದೋ ಗಾಗಿಯಗ. ನೀ ಹೌದು, ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹೌದ್ರಿ. ಹಾ ಹಾ ಹೇಳ್ತಾನ್ರಿ ಹುಡುಗ.
ತಮ್ಮ, ನಮ್ಮ ಕಾಕವ್ರು ಎದ್ದು ಒಂದು ಮಾತು ಕೇಳಿದ್ರು.
ಹೆಂಗ್ರಿ ಇವ? ಏನತ್ರಿ?
ಯಾಕತ್ತಂದ್ರ ಏನ್ ಕೇಳಿದ್ರು ತಮ್ಮ?
ಹಾ. ಏನಂತ್ರಿ ಇವ?
ಎಲ್ಲಾರು ರಾಮನ ಹೆಸರು ಇಡ್ತಾರೋ, ರಾವಣನ ಹೆಸರು ಯಾಕೆ ಇಡಂಗಿಲ್ಲ ಅಂತ ಕೇಳಿದ್ರು ಅವ್ರು.
ಹೌದ.
ಅದು ಯಾಕೆ ಇಡಂಗಿಲ್ಲ ಅಂದ್ರ ದೈತ್ರದಾರ ಅಂತ ಹೇಳಿ ಇಡಂಗಿಲ್ಲ ತಮ್ಮ.
ಹೌದು.
ಅವ ಹೇಳ್ದ ಅವ್ರದೆಲ್ಲ ದೈತ್ರ ವಂಶ ಐತ್ರಿ, ಇಡಂಗಿಲ್ಲ ತಂದ್ರು.
ಹಾ. ಹಾ.
ದೈತ್ರ ವಂಶ ಇತ್ತ ಕರೆ ಅವನಟ್ಟು ಶಿವನ ಮ್ಯಾಲ ಭಕ್ತಿ ಯಾರನ್ನ ಇದ್ದಿದ್ದಿಲ್ಲ.
ಹೌದು. ಒಟ್ಟ ಇಲ್ಲಿವ.
ಸಾಕ್ಷಾತ್ ಕರೆ ಕರೆ ಶಿವನ ಭಕ್ತ ಅಂದ್ರ ರಾವಣನ.
ಹೌದ್ರಲ್ಲ.
ಯಾಕಂದ್ರ ಎಲ್ಲಾರು ತಾತ್ಕಾಲಿಕ ಪೂಜೆ ಮಾಡ್ತಿದ್ರು.
ಯಾಕ್ರಿ? ಹೌದ.
ಇವನ ಭಕ್ತಿ ಎಂತದ?
ಎಂತಾದ್ರಿ?
ಅವ ತಪ ಮಾಡ್ಬೇಕಾದ್ರ ತನ್ನ ರುಂಡ ಕೋದ ಕೋದ ಲಿಂಗದ ಮುಂದೆ ಇಡ್ತಿದ್ದ.
ಹೌದ.
9 ರುಂಡ ಕೋದ 10ನೇದು ರುಂಡ ಕೊಯ್ಲಕ್ ಹೋದ.
ಹೌದ.
ಸಾಕ್ಷಾತ್ ಪರಮಾತ್ಮ ಹೇಳ್ದ, ದಶಕಂಠ ರಾವಣಾಗಿ ಉಳಿನಿ ಅಂತಂದಾಗ ಇವ ದೈತದಾನು ನನ್ಲೆ ಹೆಸರಿಡಂಗಿಲ್ಲ ಅಂತ ನೀ ಹೇಳ್ತಿ.
ಏನತ್ರಿ? ಹೌದ. ಹೇಳ್ತಿ.
ಹಂಗಿಲ್ಲ ತಮ್ಮ, ಅದು ಅವ್ರವ್ರ ಭಾವನಾದ ಮೇಲೆ ಹೆಸರಿಡಂಗಿಲ್ಲ.
ಮತ್ ಹೆಂಗ್ರಿ ಇವ? ಹೌದ್.
ಹೆಂಗ?
ಹೆಂಗ್ರಿ?
ಈಗ ಅವ ದೈತದಾನ ಅಂತೇಳಿ ಇಡಂಗಿಲ್ಲ ಹಂಗೇನಲ್ಲ.
ಇಲ್ಲ.
ರಾವಣತ್ ಹೆಸರಿಟ್ಟೆ ತಿಳ್ಕೊನಿ, ಮಂದಿ ಹೆಣ್ಮಕ್ಳು ಅಪಹರಣ ಮಾಡ್ಲಕ್ಕ ಬೇಕವ.
ಹಾ. ಹೌದು.
ಶಾಖಾದ ಮ್ಯಾಗ ಜಗತತಿ ಬಿಡುದಿಲ್ಲ.
ಹೌದ್ರಲ್ಲ.
ಹೆಂಗ ತಮ್ಮ?
ಮುಂದ
ರಾವಣ ಅಂತ ಹೇಳಿ ಹೆಸರಿಡುತ್ತಂದ್ರ ಸೀತಾನ ಹೆಂಗ ಹೋದ ಲಂಕಾದಾಗ ಇಟ್ಕೊಂಡು ಕೂತಿದ್ದಲ್ಲ, ಹಂಗ ಆಯಾ ಶಾಖಾದ ಮೇಲೆ ಜಗತ್ತಾವ.
ಹಾ. ಹೌದು. ಹೌದ್, ಜಗ್ತಾವ್ರಿ.
ಮತ್ತ ಅಲ್ಲಿದಲ್ಲೇ ಗಣಪತಿ ಅಂತ ಹೆಸರಿಡ್ತಾರ.
ಹೌದು.
ಜೋಕುಮಾರ್ ಅಂತ ಯಾಕೆ ಇಡಂಗಿಲ್ಲ?
ಯಾಕ್ರಿ?
ಇದ್ರದೊಂದ್ ಜರ ಸುಳಿ ಸುಮಾರಿತ್ತು.
ಹೌದ.
ನಾಳೆ ಎಲ್ರ ಜರ್ ಕರ್ತ ನಮ್ಮ ಮಗ ಎಲ್ರ ಜೋಕುಮಾರನಗತ್ಲೆ ಮಂದಿ ಹೆಂಗಸರ ಮ್ಯಾಲ ಮನಸ್ಸು ಮಾಡಿ ಬಡಸ್ಕೊಂಡ ಸತ್ತಿತ್ತೇವ ಯಾರ ಕೈಯಾಗರೆ.
ಹೌದು. ಹಾ ಹಾ.
ಆಯಾ ಶಾಖಾದ ಮ್ಯಾಗ ಹೋಗ್ತಾವ.
ಹೌದ.
ರಾಮತ್ ಹೆಸರಿಟ್ರುನು ರಾಮಗೆಟ್ಟ 14 ವರ್ಷ ವನವಾಸ ಆಗೈತಿರೇ.
ಹಾ. ಹೌದ್ರಿ.
ರಾಮತ್ ಜರ ಹೆಸರಿಟ್ರ ಅವನು ಸಂಸಾರದೊಳಗ ಜರರೇ ವನವಾಸ ಆಗಿ ಹೋಗ್ಲಕ್ಕ ಬೇಕ.
ಬೇಕ.
ಜರರೇ ಕಷ್ಟ ಅನುಭವಿಸ್ತತಿ ಅದು.
ಹೌದ್ರಿ.
ಆಯಾ ಹೆಸರ ಮ್ಯಾಗ ಆಯಾ ಯಾವಾರ ಜಗತ್ತಾವ. ಈಗ ವಿದ್ಯಾ ಅಂತ ಹೇಳಿ ಹೆಸರಿಟ್ಟಿರ್ತಾರ.
ಜಗ್ತಾವು. ಹೌದು.
ವಿದ್ಯಾ ಅಂತ ಇಡ್ತಾರ. ಬಾ ದೂರ ಬೇಡ, ನಾನು ಉದಾಹರಣೆ ಕೊಡ್ತೇನೆ ನಿನಗ.
ಹೌದ್ರಿ.
ನನ್ನ ಹೆಸರು ವಿದ್ಯಾಶ್ರೀನ.
ಹೌದ್.
ವಿದ್ಯಾ ಅಂತ ಹೆಸರಿಟ್ಟಿರ್ತಾರ.
ಹಾ.
ಬಾಳೆಲ್ಲ ತೊಡೆರೆ ವಿದ್ಯಾಕಿಗೆ ಒಲಿಲಕ್ಕ ಬೇಕ.
ಹೌದ್ರಿ.
ಆ ಹೆಸರು ತಕ್ಕಂಗ ಅದು ಹೋಗೇ ಬಿಡ್ತತಿ.
ಹೌದ್ರಲ್ಲ.
ಸರಸ್ವತಿ ಅಂತ ಹೆಸರಿಡ್ತಾರ.
ಹಾ.
ಸಾಕ್ಷಾತ್ ಸರಸ್ವತಿ ಆಕಿ ಗಂಟಲದೊಳಗ ವಾಸ ಮಾಡ್ಲಕ್ಕ ಬೇಕ.
ಹೌದು.
ಹಂಗ ತಮ್ಮ, ಅವ್ರೊಂದು ಕೇಳಂಗ್ಲೆ ಇವೊಂದು ಹೇಳ್ಕೊತಿದ್ದಾನು.
ಹಾ. ಹೌದ್ರಿ.
ನೀ ಹೌದು, ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹೌದ್. ಹೇಳ್ತಾನ.
ತಮ್ಮ, ನಿನ್ನ ನಂಬಿದವರಿಗೆ ಯಾರಿಗೆ ಉದ್ಧಾರ ಮಾಡಿದಿ ನೀನು?
ಹೆಂಗ್ರಿ? ಯಾರಿಗೆ?
ನಿನಗೊಂದು ಉದಾಹರಣೆ ಹೇಳ್ತಾನೆ ಕೇಳು.
ಹೇಳ್ರಿವ.
ಯಾವ ನಿನ್ನ ಪರಮಾತ್ಮ ಒಂದು ಶಿಶು ಹತ್ಯ, ಒಂದು ಗೋ ಹತ್ಯ, ಒಂದು ಸ್ತ್ರೀ ಹತ್ಯ ಮಹಾಪಾಪ ಐತಿದು.
ಹಾ. ಹೌದ್ರಿ.
ಮತ್ ದೇವ್ರ ದೊಡ್ಡ ಮತ್ ಹೇಳ್ತಿ.
ಹೌದು.
ಚಾಂಗುಣಿ ನಿನ್ನ ನಂಬಿದ್ಳು.
ಹೌದ.
ಚಾಂಗುಣಿ ದಿನನಿತ್ಯ ಹೊತ್ತು ಹೊಂಟ್ರ ದಾನ ಧರ್ಮ ಇಲ್ಲದ ಬಾಯಾಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ.
ಹಾ. ನೀರ್ ಹಾಕ್ತಿದ್ದಿದ್ದಿಲ್ಲ.
ಸ್ವತಃ ಜಂಗಮನ ವೇಷ ತೋಟಕ್ಕಿ ಮುನಿ ಮನಿ ಮುಂದೆ ಬಂದು ನಿತ್ತ.
ಏನ್ ಬಂದೇನಂತಾನ್ರಿ?
ಏ ಚಾಂಗುಣಿ, ಇವತ್ತ ಹಿಟ್ಟ ಖಾರ ಹೋಳಿಗೆ ಹುಗ್ಗಿ ತಿನ್ನಾವಲ್ಲ ನಾನು.
ಹೌದು. ಮತ್ತೇನು ಬೇಡ್ತಾನ?
ಇವತ್ತ ಮಾಂಸದ ಅಡಿಗೆ ತಿನ್ನಂಗಾಗ್ಯದ, ನಿನ್ನ ಕೈಲಿ ನನಗ ಮಾಂಸದ ಅಡಿಗೆ ಮಾಡಿ ಹಾಕಂದ.
ಹೌದ.
ಚಾಂಗುಣಿ ಅಂದಳು, ಅಲ್ರಿ ಜಂಗಮ, ಹೋಳಿಗೆ ಹುಗ್ಗಿ ಅವರು ಅಲ್ಲತ್ ಹೇಳ್ತೀರಿ, ಹಿಟ್ಟ ಖಾರನು ತಿನ್ನಂಗಿಲ್ಲತ್ತೀರಿ, ಮಾಂಸದ ಅಡಿಗೆ ಬೇಡ್ಲಕತ್ತೀರಿ, ಯಾವ ಮಾಂಸದ ಅಡಿಗೆ ಬೇಕು ನಿಮ್ಗ ಅಂದಳಕಿ.
ಏನಂತಾಳ್ರಿ? ಹಾ. ಒಟ್ಟ ಅಲ್ಲ. ಒಟ್ಟ ಅಲ್ಲ. ಹಾ ಹಾ.
ಇವ ಪರಮಾತ್ಮ ಅಂದ, ನನಗ ಕುರಿ ಕೋಳಿ ಬೇಕಾಗಿಲ್ಲ, ಹೋಂತ ಆಡ ಬೇಕಾಗಿಲ್ಲ, ನಿನ್ನ ಹೊಟ್ಟಿಲಿ ಏನು ಹುಟ್ಟ್ಯಾನಲ್ಲ ಅವ ಚಿಲ್ಲಾಳನ್ನುವಂತ ಮಗ, ಆ ಮಗನ ಕೋದ ನನಗ ಅಡಿಗೆ ಮಾಡಿ ಹಾಕು ಅಂದ್ರ ಇವತ್ತು ಊಟ ಮಾಡ್ತ ನಿನ್ನ ಮನ್ಯಾಗಿರ್ಲಿಕ್ಕ ಮಾಡಂಗಿಲ್ಲ ಅಂದ.
ಏನಂದ್ರಿ? ಹೌದು. ಹೌದು. ಹಾ ಹಾ. ಹೌದು. ಹೌದ್ರಿ.
ನಿನ್ನ ನಂಬಿದ ಭಕ್ತರಿಗೆಲ್ಲ ಮೋಸ ಮಾಡ್ಲಕ್ಕ ಬೇನ್ ಹತ್ತತಿ ನಿನ್ನ ಪರಮಾತ್ಮ ತಮ್ಮ.
ಇವ್ ಕಾಯಂ ಹಿಂಗ. ಹೆಂಗ್ರಿ?
ಯಾಕಂದ್ರ ಇಲ್ಲಿ ಆದ್ರೂ ಸಹಿತ ಇಂಥದಗದ ಮಾಡಿದಿ.
ಹಾ. ಹೌದು.
ಏನ ಇನ್ನೊಂದು ಮಾತ,
ಏನ್ರಿ ವಾ?
ಯಾವ ಕೃಷ್ಣ ಪರಮಾತ್ಮನ ನಂಬಿದ್ದ ದುರ್ಯೋಧನನು ಕೃಷ್ಣನ ನಂಬಿದ್ದ, ಅರ್ಜುನ ಬಿ ಕೃಷ್ಣನ ನಂಬಿದ್ದ.
ಹಾ. ನಂಬಿದ್ರಿ. ಹೌದ್ರಿ.
ಕೌರವರ ಪಾಂಡವರಿಗೆ ಯುದ್ಧ ಆಗುವಂತ ಟೈಮದೊಳಗ ಕೃಷ್ಣನ ನಂಬಿ ಬಂದಿದ್ರು ಇಬ್ರು ಕೂಡಿ.
ಹೌದು. ಹಾ.
ಯಾಕಂದ್ರ ಅರ್ಜುನನ ಸಾರಥಿಯಾಗಿ ಕೃಷ್ಣ ಹೋದ.
ಏನಾತ್ರಿವ? ಹೋದ.
ಕೃಷ್ಣನ ಸೈನ್ಯ ಎಲ್ಲ ದುರ್ಯೋಧನಗ ಕೊಟ್ಟ.
ಹೌದು.
ಕರೆ ಸುಮ್ಮ ಕೊಂಡ್ರು ದಗದ ಮಾಡ್ಲಿಲ್ಲ ಯಾರ?
ಯಾರ್ರಿ?
ನಿನ್ನ ಕೃಷ್ಣ ಪರಮಾತ್ಮ.
ಏನ್ ಮಾಡಿದ್ರಿವ?
ದುರ್ಯೋಧನಗ ಭೀಮಗ ಲಡಾಯಿ ನಡೀತು.
ಹೌದು.
ತೆಳ ಕುತ್ಕೊಂಡ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತಿದ್ದ?
ಇದ್ರ ಬದ್ರ ಲಡಾಯಿ ಮಾಡೋ ದಗದ ನೇಗ್ಲಿಲ್ಲ ನಿನ್ನ ಕೃಷ್ಣ ಪರಮಾತ್ಮಗ.
ಹೌದ್ರಲ್ಲ.
ತೆಳಗ ನಿಂತ ಹೇಳ್ದ.
ಏನತ್ತ?
ಏ ಭೀಮ, ಅವನ ಸಂಗಟ ಹಂಗ ಹೋಗ ಏನ್ ಬಡದ್ಯಾಡ್ರ ಅವ ಸಾಯಂಗಿಲ್ಲ.
ಹಾ. ಹಾ. ಮತ್ತೆ ಹೆಂಗ?
ದುರ್ಯೋಧನನ ಪ್ರಾಣ ಐತಿ ಅವನ ತೊಡ್ಯಾಗ.
ಹೌದು.
ನಿನ್ನ ಗದಾ ತಗೊಂಡ ಅವನ ತೊಡಿಗೆ ಹೊಡೆದೆ ಅಂದ್ರ ದುರ್ಯೋಧನ ಸಾಯ್ತಾನಂದ ತೆಳ ಕೂತ್ಕೊಂಡ.
ಹಾ. ತೆಳಕ್ ಕೂತಲೆ.
ಇದ್ರ ಬದ್ರ ನಿತ್ತ ಲಡಾಯಿ ಮಾಡ್ಬೇಕು, ಬೆನ್ನಿಗೆ ಚೂರು ಹಾಕು ದಗದ ಮಾಡ್ಲಕ್ ಹೋಗ್ಬಾರ್ದು.
ಹೌದ್ರಲ್ಲ.
ಒಬ್ಬರಿಗೆ ನಾವು ಮಸಿ ಹಚ್ಚಲಾಕ ಎದ್ದೀವಿ ತಿಳ್ಕೊನಿ, ಮೊದಲು ನಮ್ಮ ಕೈಗೆ ಹತ್ಯೆ ಮತ್ತೊಬ್ರಿಗೆ ಹತ್ತದೈತಿ ಅದು.
ಹಾ. ಹೌದು.
ಮೊದಲ ನಮ್ಮ ಕೈಗೆ ಹತ್ಯೆ ಮತ್ತೊಬ್ರಿಗೆ ಹತ್ತದ ತಮ್ಮ.
ಹಾ. ಹೌದ್ರಿ, ನಮ್ಮ ಕೈ ಹೊಲಸಾದಾಗ.
ಹಂಗ? ಮೊದಲ ತಾಯಿ ತಂದೆ ಮಾಡಿರುವಂತ ಪಾಪ ಮಕ್ಕಳು ಕಳೀತಿದ್ರು.
ಹೌದು.
ಈಗ ಹಂಗಿಲ್ಲ.
ಮತ್ತೆ ಹೆಂಗ್ರಿವ?
ಮುಂಜಾನೆ ಮಾಡಿ ಸಂಜೆ ಕಳಿದೈತಿ ಓ ತಮ್ಮ.
ಹಾ ಹಾ.
ಅದಕ್ಕ ಯಾರು ಏನ್ ಮಾಡ್ತಾರ ಅವ್ರವ್ರ ಅದನ್ನ ಉಂಡು ಹೋಗ್ಬೇಕಾಗೈತಿ.
ಹೌದ್ರಲ್ಲ.
ನಮ್ಮ ದೇವಿದಿಂದ ಅಂದ್ರ ಪರಮಾತ್ಮದಿಂದ ಎಲ್ಲ ಉತ್ಪನ್ನ ಆಗೈತತ್ರಿ.
ಹಾ. ಹೌದು.
ಗಿಡ ಆಗ್ಲಿ, ಗಂಟೆ ಆಗ್ಲಿ, ಕಲ್ಲಾಗ್ಲಿ, ಮುಳ್ಳಾಗ್ಲಿ, ಇವೆಲ್ಲ ಪರಮಾತ್ಮನದಿಂದ ತಯಾರಾಗೈತಿ ಅಂತ ನೀ ಹೇಳ್ತಿ.
ಹೇಳ್ತಾರ. ನೀ ಹೇಳ್ತಿ.
ತಮ್ಮ, ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು.
ಹೌದು.
ಯಾಕಂದ್ರ ಕದ್ರು, ವಿನತೆ, ದಿತಿ, ಅದಿತಿ, ಹಿಂಗ ಇನ್ನ ತೊಡೆ ಹೆಣ್ಮಕ್ಳದಾರು.
ಯಾರ್ರಿವ? ಹಾ. ಹೌದು.
ಕದ್ರನ ಹೊಟ್ಟಿಲೆ ಏನ್ ಹುಟ್ಟಬೇಕಾತು?
ಏನ್ರಿ?
ಸರ್ಪ ಜಾತಿ ಅಲ್ಲ, ಕದ್ರನ ಹೊಟ್ಟಿಲೆ ಹುಟ್ಟಬೇಕಾತು.
ಹೌದ.
ವರುಣ ದೇವ, ಗರುಡ ದೇವ ವಿನತೆ ಹೊಟ್ಟಿಲೆ ಹುಟ್ಟಬೇಕಾತು.
ಹಾ. ಹೌದು.
ದಿತಿ ಹೊಟ್ಟಿಲೆ ಏನಾತು?
ಏನಾತ್ರಿ?
ದಿತಿ ಹೊಟ್ಟಿಲೆ ದೈತ್ರು ಹುಟ್ಟಿ ಬಂದ್ರು, ಅದಿತಿ ಹೊಟ್ಟಿಲೆ ದೇವತ್ಯಾರು ಹುಟ್ಟಿ ಬಂದ್ರು.
ಹೌದ.
66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಒಂದು ಹೆಣ್ಣ.
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಒಂದು ಹೆಣ್ಣ.
ವಿಷಜಂತಕ್ಕೂ ಜನ್ಮ ಕೊಟ್ಟದು ಹೆಣ್ಣ.
ಹೋದ್.
ಮತ್ತಮ್ಮ, ಈ ಗಿಡ ಆಗ್ಲಿ, ಗಂಟೆ ಆಗ್ಲಿ, ಕಲ್ಲಾಗ್ಲಿ, ಮುಳ್ಳಾಗ್ಲಿ, ಇವಕ್ಕೆಲ್ಲ ಜನ್ಮ ಕೊಟ್ಟದ ಒಂದು ಹೆಣ್ಣ ಐತಿ ಓತಮ್ಮ.
ಹೆಂಗ್ರಿ? ಹಾ. ಒಟ್ಟ ಎಲ್ಲಾರಿಗೆ ಜನ್ಮ ಕೊಟ್ಟದ ಒಂದು ತಾಯಿ.
ಎಲ್ಲಕ್ಕೂ ಜನ್ಮ ಕೊಟ್ಟದ ಒಂದು ಹೆಣ್ಣ.
ಹೌದ್ರಲ್ಲ.
ಹೆಣ್ಣ ಐತೆ ಅನ್ಲೇ ಜಗದೊಳಗೆ ಎಲ್ಲ ಜಗ ಹುಟ್ಲಕ್ ಹತ್ಯದ.
ಹೌದು.
ಹೆಣ್ಣ ಇರ್ಲಿಕ್ಕಂದ್ರ ಏನ್ ಕೆಬ್ಬಣ ಬುಟ್ಟಿ ಅಂದ್ ಬೀಳ್ತಿದ್ರಿ ನಮ್ಮ ಊರು ಮಂದಿ ಹೊರಗ?
ಇವ್ರು ಅಲ್ಲಿದ ಬಿದ್ದಿರ್ಬೇಕತ್ತನ್ರಿ ಮೂರು ಮಂದಿ.
ಹಂಗ ತಮ್ಮ, ನನ್ನ ಬಿಟ್ರ ನಿನಗ ನಿರ್ವಾಹ ಇಲ್ಲ.
ಹೌದ. ಹೌದ್ರಿ.
ಅದಕ್ಕ ದೇವಿನ ನಂಬಿ ಯಾರ್ಯಾರು ಧನ್ಯ ಯಾರು ಏನ್ ಹೇಳ್ತಾರ ನೋಡ್ರಿ.
ನೋಡೋಣ್ರಿ.